Boat house check in time ಏನಿರುತ್ತೆ ಟ್ವೆಲ್ ಓ ಕ್ಲಾಕ್ ಇರುತ್ತೆ. ಚೆಕ್ಔಟ್ ಮತ್ತು ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ ಒಂಬತ್ತು ಗಂಟೆಗಿರುತ್ತೆ. ಬಂದಿದ ತಕ್ಷಣ welcome juice ಕೊಡ್ತಾರೆ. ಬಂದಿದ್ದು ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲ್ಗೆಲ್ಲ ನಮಗೆ ಲಂಚ್ ಕೊಟ್ಬಿಡ್ತಾರೆ. ಬನ್ನಿ ಲಂಚ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಹೋಗೋಣ. ವಾಟರ್ ಬಾಟಲ್ ನಾವು ಎಷ್ಟು ಜನ ಇರ್ತೀವೋ ಅಷ್ಟೇ ಒಂದು ಹೊತ್ತಿಗೆ ಅಷ್ಟೇ ವಾಟರ್ ಬಾಟ್ಲ್ ಕೊಡ್ತಾರೆ. ನೋಡಿ, ಉಪ್ಪು, ಉಪ್ಪಿನಕಾಯಿ, ಹೂಕೋಸಿನ ಪಲ್ಯ, ಎಲೆಕೋಸಿನ ಪಲ್ಯ ಇದೆ, ಸಾಂಬಾರಿದೆ, ಆಮೇಲೆ ಬಂದು ಹಪ್ಪಳ ಕೊಡ್ತಾರೆ, ಅನ್ನ, ರೈಸ್. ನಾನ್ ವೆಜ್ನವ್ರಿಗೆ ನೋಡಿ ಫಿಶ್ ಕೊಡ್ತಾರೆ, ಆಮೇಲೆ ಫಿಶ್ ಕರ್ರಿ, ಇನ್ನೊಂದು ಥರ ಪಲ್ಯ ಕೊಡ್ತಾರೆ. ಒಟ್ಟು ಮೂರು ಥರ, ಎಲೆಕೋಸಿನ ಪಲ್ಯ, ಒಂದು ಹೂಕೋಸಿನ ಪಲ್ಯ, ಇನ್ನೊಂದು ಪೀಸ್ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಅದೊಂದು ಪಲ್ಯ ಕೊಡ್ತಾರೆ. ತುಂಬ ಫ್ರೆಶ್ಶಾಗಿ ಬಿಸಿಯಾಗಿ ಕೊಡ್ತಾರೆ ಊಟ, ತುಂಬ ಚೆನ್ನಾಗಿತ್ತು. ಸಲಾಡ್ ಲಾಸ್ಟಲ್ಲಿ ಸಲಾಡ್ ಕೊಡ್ತಾರೆ. ಫಿಶ್ ಫ್ರೈ ಅಂತೂ ತುಂಬ ಚೆನ್ನಾಗಿತ್ತು. ಮುಳ್ಳಿರುತ್ತೆ, ನೋಡ್ಕೊಂಡು ತಿನ್ನಬೇಕು. ಒಟ್ಟಿನಲ್ಲಿ ಊಟ ಅಂತೂ ತುಂಬ ಚೆನ್ನಾಗಿತ್ತು, ರುಚಿಕರವಾಗಿತ್ತು. ಒಂದು ಊಟ ಎಲ್ಲ ಆದಮೇಲೆ ರಿಲ್ಯಾಕ್ಸೇಷನ್ ಟೈಮು ಎಂಜಾಯ್ ಮಾಡಿಕೊಂಡು ಹಾಡುಗಳು ಮತ್ತು ಇದೇನಿದೆ ಅಂತ್ಯಾಕ್ಷರಿ ಅದೆಲ್ಲ ಆಡಿಕೊಂಡು ನಾವು ಟೈಮ್ ಪಾಸ್ ಮಾಡ್ಕೊಂಡ್ವಿ. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ ಕೊಡ್ತಾರೆ. ಇಲ್ಲೊಂದು ವೀಡಿಯೋ ಕ್ಲಿಪ್ ಮಿಸ್ ಆಗಿದೆ. ಸ್ನ್ಯಾಕ್ಸ್ಗೆ ಕಾಫಿ, ಟೀ ಮತ್ತು ಪಕೋಡ ಹಾಕ್ಕೊಡ್ತಾರೆ, ಬಿಸಿ ಬಿಸಿಯಾಗಿ ಬಜ್ಜಿ ಹಾಕ್ಕೊಡ್ತಾರೆ. ಅದು ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಕೊಡ್ತಾರೆ, ನಮಗೆ ಸ್ನ್ಯಾಕ್ಸ್ ಕೊಡ್ತಾರೆ. ಸಂಜೆ ಐದು ಗಂಟೆ ಐದೂವರೆ ಅಷ್ಟೊತ್ತಿಗೆ ಅವರು ಬೋಟ್ ಸ್ಟಾಪ್ ಮಾಡಿಬಿಡ್ತಾರೆ. ಮುಂದಕ್ಕೆ ಅವರು ಹೋಗೋದಿಲ್ಲ. ಮತ್ತೆ ಮಾರನೇ ದಿನ ಬೆಳಿಗ್ಗೆ ಏಳು ಗಂಟೆಗೇ ಬೋಟ್ ಹೋಗೋದು, ಅಲ್ಲಿವರೆಗೂ ಸ್ಟಾಪ್ ಮಾಡಿಬಿಡ್ತಾರೆ ಬೋಟ್. ಅಲ್ಲಿ ಫೈವ್ ತರ್ಟಿ ಆನ್ವರ್ಡ್ಸ್ ನಾವು ಮೇಲ್ಗಡೆ ಕೂಡ ಇರೋಂಗಿಲ್ಲ ಅಂತ ಹೇಳ್ತಾರೆ. ಫುಲ್ ಬೋಟೆಲ್ಲ ಕವರ್ ಮಾಡಿಬಿಡ್ತಾರೆ, ಮಸ್ಕಿಟೋಸ್ ಅದೆಲ್ಲ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಬೋಟೆಲ್ಲ ಫುಲ್ ಕವರ್ ಮಾಡಿಬಿಡ್ತಾರೆ. ಹೇಗೆ ಟೈಮ್ ಪಾಸ್ ಆಗುತ್ತೋ ನಮಗೆ ಗೊತ್ತೇ ಆಗೋದಿಲ್ಲ. ನೋಡ್ತಾ ನೋಡ್ತಾ ಇದ್ದಂಗೆ ರಾತ್ರಿ ಆಗೋಗ್ಬಿಡುತ್ತೆ. ಮತ್ತು ರಾತ್ರಿಗೆ ನಾವು ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾರೆ ಅವರು. ನೋಡಿ ಇಲ್ಲಿ ಈ ಥರ ಇಲ್ಲಿ ನಿಮಗೆ ಈ ಥರ ಸೀನುಗಳು ತುಂಬ ಕಾಣಿಸುತ್ತೆ. ಯಾಕಂದರೆ ಆ ಕಡೆ ಈ ಕಡೆ ಫ್ರೆಶ್ಶಾಗಿ ಎಲ್ಲರೂ ಬಂದು ಈ ರೀತಿಯಾಗಿ ನಿಂತ್ಕೊಂಡು ಮೀನುಗಳು ಹಿಡಿತಾ ಇರ್ತಾರೆ. ಇನ್ನು ಸೆವೆನ್ ತರ್ಟಿ ಹಂಗೆ ಡಿನ್ನರ್ ಕೊಡ್ತಾರೆ ಅವರು. ವೆಜ್ನವ್ರಿಗೆ ನೋಡಿ ಒಂದು ಪಲ್ಯ ಕೊಡ್ತಾರೆ, ಬೆಂಡೆಕಾಯಿ ಪಲ್ಯ, ದಾಲ್ ಕೊಡ್ತಾರೆ, ಪನ್ನೀರ್ ಗ್ರೇವಿ, ಚಪಾತಿ, ಅನ್ನ, ಹಾಗೆ ಮೊಸರು. ಚಪಾತಿ ಮತ್ತು ಅನ್ನ ಕಾಮನ್ ಅದು. ಇನ್ನು ನಾನ್ ವೆಜ್ನವ್ರಿಗೆ ಚಿಕನ್ ಕರ್ರಿ ಕೊಡ್ತಾರೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಫುಡ್ಡೆಲ್ಲ ಅಂತೂ ತುಂಬ ಚೆನ್ನಾಗೇ ಇತ್ತು.
ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕ್ವರೆಗೂ ಬಿಸಿನೀರು ವ್ಯವಸ್ಥೆ ಇರುತ್ತೆ. ಬಿಸಿನೀರು ಆಮೇಲೆ ಅಂದರೆ ಬಿಸಿನೀರು ಬರೋದಿಲ್ಲ. ಸೆವೆನ್ ಓ ಕ್ಲಾಕ್ಗೆಲ್ಲ ಅವರು ಬೋಟ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತೆ ಎರಡು ಗಂಟೆ ನಮಗೆ ಬೋಟ್ನಲ್ಲಿ ಪ್ರಯಾಣ.
कितना किलोमीटर्स तक ले जा रहे हैं आप? पूरा forty five sixty kilometres पूरा पूरा ಪೂರ. ಇಲ್ಲಿ ಬೆಳಿಗ್ಗೆ ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ.
ಇನ್ನು ಎಂಟೂವರೆಗೆಲ್ಲ ಬ್ರೇಕ್ಫಾಸ್ಟ್ ಅವ್ರು ನಮಗೆ ಕೊಡ್ತಾರೆ. ಬ್ರೇಕ್ಫಾಸ್ಟಲ್ಲಿ ಸಾಂಬಾರು ಇರುತ್ತೆ, ಚಟ್ನಿ ಇರುತ್ತೆ, ಬಾಳೆಹಣ್ಣು ಕೊಡ್ತಾರೆ, ಮತ್ತು ಇಡ್ಲಿ, ಕೇರಳ ಸ್ಪೆಷಲ್ ಅಪ್ಪಂ. ಇಡ್ಲಿ ಕೂಡ ನಮ್ಮ ಬೆಂಗಳೂರಿನಷ್ಟೇ ಸಾಫ್ಟಾಗಿ ಚೆನ್ನಾಗಿತ್ತು. ಚಟ್ನಿ ಕೂಡ ಕಡಲೆ ಬೀಜದ ಚಟ್ನಿ ಕೊಡ್ತಾರೆ, ತುಂಬ ಚೆನ್ನಾಗಿತ್ತು. ನಾ ಮತ್ತು ವಾಟರ್ ಬಾಟಲ್ ಕೊಡ್ತಾರೆ. ಹಾಗೆ ನಮಗೆ ಕಾಫಿ ಟೀ ಕಾಫಿ ಬೇಕು ಅನ್ನೋರಿಗೆ ಕಾಫಿ ಟೀ ಕೊಡ್ತಾರೆ. ಇದು ಒಂದು ಬ್ರೇಕ್ಫಾಸ್ಟ್ ಮೆನು. ಇಷ್ಟೆಲ್ಲ ನಮಗೆ ಒಂದು ಡೇ ಪ್ಯಾಕೇಜ್ ಟ್ರಿಪ್ಪಲ್ಲೇ ಇನ್ಕ್ಲೂಡ್ ಇರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೆಡ್ರೂಮ್ ಬೇಕೋ ಅದರ ಮೇಲೆ ಪ್ರೈಸು, ಅಪ್ಪರ್ ಡೆಕ್ ಬೇಕು ಅಂತಂದರೆ ಅದರ ಮೇಲೆ ಪ್ರೈಸು. ಸೆವೆಂಟೀನ್ ತೌಸಂಡ್ಗೆ ಒಂದು ಡೇ ನಾನು ಏನೆಲ್ಲ ನಿಮಗೆ ವಿಡಿಯೋದಲ್ಲಿ ನೋಡಿಸಿದ್ದೀನಿ ಅಷ್ಟೆಲ್ಲ ಫೆಸಿಲಿಟೀಸ್ ಇರುತ್ತೆ. ಒಂದು ಡೇ ಟ್ರಿಪ್ ಅಂತೂ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಒಂದು ಹೊಸ ಅನುಭವನ ನಾವು ಈ ಬೋಟ್ ಹೌಸ್ನಲ್ಲಿ ನಾವು ಕಳಿಬೋದು. ನನಗಂತೂ ತುಂಬ ವಿಶೇಷವಾಗೂ ಇತ್ತು, ಹಾಗೆ ತುಂಬಾ ಇದು ಖುಷಿಯಾಗಿ ನಾವು ಎಂಜಾಯ್ ಮಾಡಿದ್ವಿ. ಒನ್ ಡೇ ಟ್ರಿಪ್ ಅಂತ ಹೇಳಿದರೆ ಇವತ್ತು ನಾವು ಟ್ವೆಲ್ ಓ ಕ್ಲಾಕ್ಗೆ ಬೋಟ್ ಹೌಸ್ಗೆ ಚೆಕ್ ಇನ್ ಆದರೆ ಬೆಳಿಗ್ಗೆಗೆ ಕರೆಕ್ಟಾಗಿ ನೈನ್ ಓ ಕ್ಲಾಕ್ಗೆ ಯಾವ ಪ್ಲೇಸಲ್ಲಿ ನಾವು ಹತ್ತಿದ್ವೋ ಅದೇ ಪ್ಲೇಸ್ಗೆ ವಾಪಸ್ ಹೋಗ್ತಾರೆ. ನೈನ್ ಓ ಕ್ಲಾಕಿಗೆ ಕರೆಕ್ಟಾಗಿ ಚೆಕ್ಔಟ್ ಆಗ್ತೀವಿ. ಎಲ್ಲ ಬೋಟುಗಳೂ ಅಷ್ಟೇ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕಿಗೆ ಬಿಡುತ್ತೆ, ನೈನ್ ಓ ಕ್ಲಾಕ್ಗೆ ಮತ್ತೆ ವಾಪಸ್ ಕರ್ಕೊಂಡು ಬಂದು ಅದೇ ಸ್ಥಳದಲ್ಲಿ ಬಿಡ್ತಾರೆ. ಇದು ಒಂದು ವಿಡಿಯೋ, ನಾವು ಬೋಟ್ ಹೌಸ್ನಲ್ಲಿ ಕಳೆದಂತಹ ಒಂದು ವಿಡಿಯೋ ಇದಾಗಿತ್ತು. ಯಾವ ರೀತಿಯಾಗಿ ಬೋಟ್ ಹೌಸ್ನಲ್ಲಿ ಫೆಸಿಲಿಟೀಸ್ ಇತ್ತು, ನಾವು ಯಾವುದೇ ರೀತಿಯಾಗಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವ್ಲಾಗೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.